ಕೋಸ್ಟಲ್ನಲ್ಲಿ ತುಳು ಸಿನಿಮಾ ಸದ್ದು ಮಾಡುತ್ತಿಲ್ಲ ಎಂಬ ಸಾಮಾನ್ಯ ಅಪವಾದ ಇತ್ತೀಚೆಗೆ ಕೊಂಚ ದೂರವಾದಂತಿದೆ. ಒಂದರ ಹಿಂದೆ ಒಂದರಂತೆ ಬಂದ ಸಿನಿಮಾಗಳು ಈಗ ತುಳುವರನ್ನ ಥಿಯೇಟರ್ಗೆ ಕರೆತರುತ್ತಿದೆ. ಹೀಗಾಗಿ ಕಳೆದ ಎರಡು ಮೂರು ಸಿನಿಮಾಗಳ ಬಗ್ಗೆ ಪ್ರೇಕ್ಷಕರು ಮಾತನಾಡುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಕಡಲ ನಗರಿಯಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿದ್ದ ಅನರ್ಕಲಿ ಇಂದು ಅದ್ದೂರಿಯಾಗಿ ಸೆಟ್ಟೇರಿದೆ. ಈ ಚಿತ್ರ ಕಡಲ ನಗರಿಯಲ್ಲಿ ಪ್ರೀಮಿಯರ್ ಶೋ ಮೂಲಕವೇ ಹಲವರ ಮೆಚ್ಚುಗೆ ಪಡೆದದ್ದು ವಿಶೇಷ. ಇಂದು ಭಾರತ್ ಮಾಲ್ನಲ್ಲಿ ದೀಪ ಬೆಳಗಿಸುವ ಮೂಲಕ ಚಿತ್ರವನ್ನ ಸಾಂಕೇತಿಕವಾಗಿ ಬಿಡುಗಡೆಗೊಳಿಸಲಾಯಿತು. ಬಳಿಕ ಗಣ್ಯರು ಅನರ್ಕಲಿ ಚಿತ್ರಕ್ಕೆ ಶುಭವನ್ನ ಹಾರೈಸಿದ್ರು. ಲಕುಮಿ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಹರ್ಷಿತ್ ಸೋಮೇಶ್ವರ ನಿರ್ದೇಶನದಲ್ಲಿ ಅನರ್ಕಲಿ ರೂಪುಗೊಂಡಿದೆ. ಪೊಳಲಿ, ಕಟೀಲು, ಸೋಮೇಶ್ವರ, ಉಳ್ಳಾಲ, ಉಳಿಯ, ನೀರುಮಾರ್ಗ ಹಾಗೂ ಕಳಸ ಸಹಿತ ವಿವಿಧ ಸ್ಥಳಗಳಲ್ಲಿ ಹದಿನೆಂಟು ದಿನಗಳಲ್ಲಿ ಶೂಟಿಂಗ್ ನಡೆಸಲಾಗಿದೆ. ಪ್ರೀಮಿಯರ್ ಶೋ ಪ್ರದರ್ಶನ ಕಂಡಾಗ ಸಿನಿ ಪ್ರಿಯರು ಸಖತ್ ರೆಸ್ಪಾನ್ಸ್ ನೀಡಿದ್ದು, ಯಾವಾಗ ಅನರ್ಕಲಿ ತೆರೆ ಮೇಲೆ ಬರುತ್ತೆ ಅಂತ ಕಾತುರದಿಂದ ಕಾಯುತ್ತಿದ್ರು. ಇದೀಗ ಎಲ್ಲರ ಕುತೂಹಲಕ್ಕೂ ಚಿತ್ರತಂಡ ಬ್ರೇಕ್ ಹಾಕಿದೆ. ಇಂದು ಭಾರತ್ ಸಿನಿಮಾಸ್ನಲ್ಲಿ ವಿಭಿನ್ನ ಕಥಾಹಂದರದ ತುಳು ಚಿತ್ರ ಅನರ್ಕಲಿ ಅದ್ದೂರಿಯಾಗಿ ಸೆಟ್ಟೇರಿದೆ. ಈ ಕಾರ್ಯಕ್ರಮದಲ್ಲಿ ಪ್ರೊಡ್ಯೂಸರ್ ಲಾಂಚುಲಾಲ್, ಯಶೋಧ ಸಂಜೀವ ಕೋಟ್ಯನ್, ಕಿಶೋರ್ ಡಿ ಶೆಟ್ಟಿ, ರಜನೀಶ್ ಕೋಟ್ಯನ್, ತಾರನಾಥ್ ಗಟ್ಟಿ ಕಾಪಿಕಾಡ್, ಪುರುಷೋತ್ತಮ ಭಂಡಾರಿ ಅಡ್ಯರ್, ಕದ್ರಿ ನವನೀಶ್ ಶೆಟ್ಟಿ, ರೋಹಿತ್ ಪೂಜಾರಿ, ವಾತ್ಸಲ್ಯ ಸಾಲಿಯನ್, ಜಗನ್ನಾಥ್ ಬಾಳ, ನಿರ್ದೇಶಕರಾದ ಹರ್ಷಿತ್ ಸೋಮೇಶ್ವರ, ಚಿತ್ರದ ನಾಯಕಿ ಮಧುರಾ ಆರ್ಜೆ, ಚಿತ್ರದ ನಾಯಕ ವಿಜಯ್ ಶೋಭರಾಜ್ ಪಾವೂರ್ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಅನಾರ್ಕಲಿ ಸಿನಿಮಾ ಬಾರಿ ಎಡ್ಡೆ ಪುಗರ್ತೆ ಪಡುವಾಡು, ಬಾರಿ ಜನಪ್ರಿಯತೆ ಆವಡು, ಬಾರಿ ಮಲ್ಲ ಮಟ್ಟದ ಪ್ರೇಕ್ಷಕರನ್ನ ನೆಕ್ ಬೆಂಬಲ ಸದಾ ಉಪ್ಪಡ ಪಂಡದು ಯಾನ್ ಈ ಪೊರ್ತುಡು ನಟ್ಟೊಂದುಲ್ಲೆ. ಬಂದುಲೆ ತುಳು ಭಾಷೆನ್ ಇಡೀ ಮುಟ್ಟ ಇರಲ್ಲ ಪತ್ತೊಂದು ಬೈದೇರಿಂದ ಪಂಡ ಒಂಜಿ ಅವು ತುಳು ನಾಟಕದ ಬೊಕ್ಕೊಂಜಿ ತುಳು ಸಿನಿಮಾದ. ಇನಿ ನಮ್ಮ ಜಗತ್ತದ ವಾ ಮೂಲೆಗಳ ಪೋಂಡ ಪಂಡ್ರೆ ಹಾಕೊಂಡು ಎಂಕಲ್ ಎಲ್ಲಿಯ ಪ್ರಾಂತ್ಯಡು ಉಪ್ಪುನಕ್ಲ ನಾಂಡಲ ಎಂಕಲ್ನ ಮೂರು ಸಾವಿರ ನಾಟಕ ಬತ್ತದಂಡು, ಅಂಚನೆ ಪತ್ತೆಲ್ಪತ್ತೈನು ಸಿನಿಮಾಲ ಬತ್ತದನು. ಎಲ್ಲಿಯ ಪ್ರಾಂತ್ಯ ಆನಂದಾಂಡಲ ನಮ್ಮ ಭಾಷೆನು ಇನಿ ಜಗತ್ತೊರ್ಮೆಲ ತೋಜಾದ ಕೊರ್ಪುನಂಚಿತ್ತನ ಒಂಜಿ ಬಾರಿ ಪೆರ್ಮೆದ ಬಾರಿ ಮಹತ್ವದ ಬೇಲೆನು ಈ ತುಳು ಚಿತ್ರರಂಗ ಮಲ್ತೊಂದುಂಡು. ಆಯ್ನಡ್ದಾದ್ರ ನಮ್ಮ ಮಾತೆರ್ಲ ತರೆ ಬಗ್ಗಾದ ತುಳು ಸಿನಿಮಾ ಏರು ಪಿನಂದುಲ್ಲೇರು ಆಯ್ತಾ ಎಲ್ಲಿಯ ಲೈಟ್ ಬಾಯ್ ಬತ್ತನ ಆಯ್ತಾ ನಿರ್ಮಾಪಕರನ್ನ ಮುಟ್ಟಲ ಆಯ್ತಾ ನಟ ಕಲಾವಿದರು ಅಕಲೆ ಮಾತೆರೆಗಳ ನಮ್ಮ ತರೆ ತಗ್ಗಾದ ನಮ್ಮ ಸೊಲ್ಮೆನ ಸಂದೈತ ಮನ್ಪೋಡು.
ಈ ಜನರೇಷನ್ ದಕಲೆಗೆ ಅನಾರ್ಕಲಿ ಪಂಡ ಎಂಚಿನ ಅಂದ ತೋಜಾವನ ಒಂಜಿ ಪ್ರಯತ್ನನೆ ಹರ್ಷಿತ್ ಸೋಮೇಶ್ವರ್ ಬೊಕ್ಕ ಕೂಟದ ಮಲ್ತೊಂದುಲ್ಲೇರ್. ಎಂಕುಲು ಜೋಕ್ಲಾಟಿಗೆಡ್ ಪಿಲಿವೇಷ ಪಿಲಿವೇಷ ಬುಂಡ ಬೊಕ್ಕ ಅನಾರ್ಕಲಿ. ಆ ಅನಾರ್ಕಲಿ ಪನ್ಪಿನಂಚಿನ ಒಂಜಿ ನೃತ್ಯ ಪ್ರಾಕಾರ, ಒಂಜಿ ಮನರಂಜನಾ ವೇದಿಕೆ. ಅವು ಮದೆ ಸೇರ್ನಂಚಿನ ಪೊರ್ತುಡು ಆ ಅನಾರ್ಕಲಿದ ಪುದರ್ನ ಬೊಕ್ಕೊರ ಚಿತ್ರದ ಮೂಲಕ ಕೊನ ಬರ್ತದೆ. ಬಹುಶಃ ಬರ್ಪಿ ವರ್ಷ ಮಾರ್ನೆಮಿದ ಮೆರವಣಿಗೆಡ್ ಅನಾರ್ಕಲಿದ ತಂಡ ಜಾಸ್ತಿ ಖಂಡಿತ ಆಪುಂಡು. ಐಕೆ ಈ ಅನಾರ್ಕಲಿ ಸಿನಿಮಾದ ಕೊಡುಗೆ ಖಂಡಿತವಾದ ಉಂಟು.
ಮಸ್ತ್ ಭಾರಿ ಖುಷಿ ಆತನ ಪಿಕ್ಚರ್. ನಿಜವಾಗ್ಲ ಮಸ್ತ್ ಸಮಯದ ಬೊಕ್ಕ ಒಂಜಿ ಎಡ್ಡೆ ಪಿಕ್ಚರ್ ಅಂತ ಪನೊಲಿ. ಮಸ್ತ್ ಶುಭವಾಗ್ಲಿ ಪಿಕ್ಚರ್. ಅನಾರ್ಕಲಿದ ಪೂರ ಪ್ರೊಡ್ಯೂಸರ್ ನಕ್ಲೆಗ್ಲ ಆಲ್ the best.
Anarkali ಪಂಡಿ ಪೆಟ್ಟಿಗೆ ನಂಗೆ ಮಾರ್ನೆಮಿದ ಸುರುಟೆ ನೆನಪಾಪುಂಡು. ಅಣ್ಣ ಕೃಷ್ಣ ಜನ್ಮಾಷ್ಟಮಿ ಅಂಚನೆ ಗಣೇಶೋತ್ಸವ ಇತ್ತಿನ ಹಿಡಿದು ಬೊಕ್ಕ ನನ್ನ ಬರ್ಪುಣೆ ನಮ್ಮ ದಸರಾ. ಅಂಚಾದ ಅನಾರ್ಕಲಿ ಮೂವಿನ ತೂಯಿನಕಲಿ ದುಮ್ಮು ಮಾತ ವಾ ಪಿಕ್ಚರ್ ಆಂಡಲ ಸಡನ್ ಪತ್ರಿಕಾ ಮಾಧ್ಯಮದ ಎಡ್ಡೆ ಉಂಡು ಒಂದು ಪನ್ಪುಣಿ ಬಾರಿ ಕಮ್ಮಿ. ಇತ್ತೆ ಪಂಡೇರು ಜಗನ್ನಾಥ್ ಶೆಟ್ಟಿ ಬಾಳ ಪಂತೇರು, ಆರು ಇಂಚಲ ಪಂತೇರು, ಎಂಗ್ಲೆ ಫೋನ್ ಮಲ್ತಲ ಪಂತೇರು ಪಿಕ್ಚರ್ ಎಡ್ಡೆ.